ಹರಿ ಓಂ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಂದಿರಂ ವಿದ್ಯಾರ್ಥಿ ವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಪರಮಾತ್ಮ ಪರಮ ಕರುಣಾಳು ಆದ ಸ್ವಾಮಿ, ಎಲ್ಲರ ಮೇಲೆ ಅಪಾರವಾಗಿರ್ತಕ್ಕಂತಹ ಕಾರುಣ್ಯವನ್ನು ಮಾಡತಕ್ಕಂತಹ ಕರುಣಾಮೂರ್ತಿ, ಅಂತಹ ಕರುಣಾಮೂರ್ತಿಯಾಗಿರ್ತಕ್ಕಂತಹ ಪರಮಾತ್ಮ ತನ್ನನ್ನು ನಂಬಿರ್ತಕ್ಕಂಥ ಭಕ್ತರನ್ನು ಯಾವ ಪ್ರಸಂಗದಲ್ಲಿಯೂ ಕೂಡ ಅವರನ್ನು ಕೈ ಬಿಡುವ ಹಾಗಿಲ್ಲ ಅಂತ ಪರಮಾತ್ಮ ತಾನೇ ಭಗವದ್ಗೀತೆಯಲ್ಲಿ ಮನ್ ಮಾತನ್ನು ಹೇಳ್ತಾನೆ. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ. ನನ್ನನ್ನು ಯಾರು ಅತ್ಯಂತ ಅನನ್ಯವಾಗಿ ನಂಬುತ್ತೀರಿ ಅವರ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿ ಎಲ್ಲವನ್ನು ನಾನೇ ತೆಗೆದುಕೊಳ್ತೇನೆ ಅಂತ ಪರಮಾತ್ಮ ಪೂರ್ಣವಾದ ಯೋಗಕ್ಷೇಮ ಎಲ್ಲವನ್ನು ನೋಡ್ತೇನೆ ಅಂತ ಸ್ವಯಂ ಪ್ರತಿಜ್ಞೆಯನ್ನು ಮಾಡಿದವನು ಶ್ರೀಕೃಷ್ಣ ಪರಮಾತ್ಮ. ಕೇವಲ ಹೇಳಿ ಮಾತ್ರ ಇಡಲಿಲ್ಲ, ಅದನ್ನು ಎಂತಹ ಪ್ರಸಂಗ ಬಂದರೂ ಕೂಡ ಯಾವ ಭಕ್ತರಿಗೂ ಮನಸ್ಸಿನ ನೋವು ಆಗದೇ ಇದ್ದಂತೆ, ಯಾವ ಭಕ್ತರಿಗೂ ಅವನ ಬಗ್ಗೆ ಅವಿಶ್ವಾಸವನ್ನು ಬರದೇ ಇದ್ದಂತೆ ಎಲ್ಲ ಕಡೆ ಎಲ್ಲರನ್ನೂ ರಕ್ಷಣೆ ಮಾಡಿದ್ದಾನೆ, ಮಾಡ್ತಾನೆ ಇದ್ದಾನೆ. ಅಂತಹ ಕರುಣಾಮಯಿಯಾಗಿರ್ತಕ್ಕಂಥ ಸ್ವಾಮಿ ಸರ್ವೋತ್ತಮನಾದ ನಾರಾಯಣ ಶ್ರೀಕೃಷ್ಣ. ಆ ಭಗವಂತನ ಅನೇಕವಾಗಿರ್ತಕ್ಕಂತಹ ಅನಂತವಾಗಿರ್ತಕ್ಕಂತಹ ಮಹಿಮೆಗಳಲ್ಲಿ ಪ್ರತ್ಯಕ್ಷವಾಗಿ ನಡೆದ ಒಂದು ಮಹಿಮೆಯನ್ನು ಕೇಳಿ ಅದರಿಂದ ಪರಮಾತ್ಮನ ಕಾರುಣ್ಯ ಎಂಥದ್ದು ಅಂತನ್ನೋ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಕೆಲವೇ ವರ್ಷಗಳ ಹಿಂದೆ ನಡೆದ ಒಂದು ಘಟನೆ ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದಲ್ಲಿ ಒಬ್ಬ ಭಗವದ್ಭಕ್ತ, ಮಹಾ ಒಳ್ಳೆ ಉತ್ತಮನಾಗಿರ್ತಕ್ಕಂಥ ಸಾತ್ವಿಕನಾಗಿರ್ತಕ್ಕಂಥ ಸಾಧುವಾದ ವ್ಯಕ್ತಿ, ಬಹಳ ಸಾತ್ವಿಕ, ಕೃಷ್ಣನನ್ನು ವಿಶೇಷವಾಗಿ ನಂಬಿದ್ದ ಕೃಷ್ಣನ ಭಕ್ತ. ಅವನು ಬೇರೆ ಏನು ಮಾಡ್ತಾ ಇರಲಿಲ್ಲ, ಅವನಿಗೆ ಯಾವುದೋ ಮಡಿ ಮೈಲಿಗೆ ದೇವರು ಆಚರಣೆ ಹೆಚ್ಚಿನದೇನು ಗೊತ್ತಿಲ್ಲ. ಪ್ರತಿದಿನ ಕೃಷ್ಣ ಪರಮಾತ್ಮನ ಒಂದು ಪ್ರತಿಮೆ ಇಟ್ಕೊಂಡಿದ್ದ. ಪ್ರತಿಮೆಗೆ ಭಕ್ತಿಯಿಂದ ಪೂಜೆ ಮಾಡಬೇಕು. ತಾನು ಊಟ ಮಾಡೋಕ್ಕಿಂತ ಮೊದಲು ತಾನೇನು ಊಟ ಮಾಡ್ತಾನೆ, ತಿನ್ನುವ ಪದಾರ್ಥವನ್ನು ಕೃಷ್ಣನ ಮುಂದೆ ಇಟ್ಟು ಕೃಷ್ಣಾರ್ಪಣ ವಸ್ತು ಅಂತ ಅವನಿಗೆ ಅರ್ಪಣೆ ಮಾಡಬೇಕು. ಆಮೇಲೆ ತಾನು ತಿನ್ನಬೇಕು. ದೇವರಿಗೆ ಸಮರ್ಪಣೆ ಮಾಡದ ಹೊರತಾಗ ಬಾಯಿಯಲ್ಲಿ ಒಂದು ಹನಿ ನೀರು ಕೂಡ ಹಾಕ್ತಾ ಇರಲಿಲ್ಲ, ಆಹಾರ ಸ್ವೀಕಾರ ಮಾಡ್ತಾ ಇರಲಿಲ್ಲ. ಅಂತಹ ಉತ್ತಮನಾಗಿರ್ತಕ್ಕಂಥ ಸಾತ್ವಿಕನಾಗಿರ್ತಕ್ಕಂಥ ಭಗವದ್ಭಕ್ತ ಅವನು ಕೃಷ್ಣ ಭಕ್ತ. ಕೃಷ್ಣದಾಸ ಅಂಥೇಳಿ ಎಲ್ಲರೂ ಅವನನ್ನು ಕರಿತಾ ಇತ್ತು. ಪ್ರಸಿದ್ಧಿಯಲ್ಲಿ ಕೃಷ್ಣದಾಸ ಕೃಷ್ಣದಾಸ ಅಂತೇಳಿ ಕೃಷ್ಣ ಪರಮಾತ್ಮನ ದಾಸನಾಗಿದ್ದ, ಆದರೆ ಕೃಷ್ಣದಾಸ ಅಂತೇಳಿ ಅವನು ಪ್ರಸಿದ್ಧನಾಗಿದ್ದ. ಒಮ್ಮೆ ಅವನಿಗೆ ಊರು ಬಿಟ್ಟು ಬೇರೆಂದು ಊರಿಗೆ ಹೋಗತಕ್ಕಂತಹ ಪ್ರಸಂಗ ಬಂತು. ಆದರೆ ಅವನು ಯಾವ ಊರಿಗೆ ಹೋದ್ರೂ ಕೂಡ ಆ ಪ್ರತಿಮೆಯನ್ನು ಮಾತ್ರ ತಗೊಂಡೇ ಹೋಗ್ತಾ ಇದ್ದ, ಎಲ್ಲೂ ಬಿಡ್ತಾ ಇರಲಿಲ್ಲ.
ಪ್ರಯಾಣಕ್ಕೆ ಹೋಗಬೇಕಾದ್ರೆ ಯಾತ್ರೆ ಹೋಗಬೇಕು ಅಂತ ತಗೊಂಡೇ ಹೋಗಬೇಕು, ದೇವರು ಬಿಡೋ ಹಾಗಿಲ್ಲ ಅಂತ ದೇವರನ್ನ ಒಂದು ವಸ್ತ್ರದಲ್ಲಿ ಸುತ್ತುಕೊಂಡು ತನ್ನ ಎಲ್ಲ ಸಾಮಗ್ರಿಗಳನ್ನು ಒಂದು ಬ್ಯಾಗ್ನಲ್ಲಿ ಒಂದು ಚೀಲದಲ್ಲಿ ಹಾಕೊಂಡು ಅಂತೆ ಇದನ್ನು ಪ್ರತ್ಯೇಕವಾದ ಒಂದು ಚೀಲನಲ್ಲಿ ಇಟ್ಕೊಂಡ. ಇಟ್ಟುಕೊಂಡು ರೈಲು ಪ್ರಯಾಣ ಮಾಡಬೇಕು, ರೈಲಿನಿಂದಾಗಿ ಈ ಊರಿನಿಂದ ಇನ್ನೊಂದು ಊರಿಗೆ ಹೋಗಬೇಕು ಅಂತ ದ್ವಾರಕೆಗೆ ಹೋಗಬೇಕಾಗಿತ್ತು ಅವನಿಗೆ. ಹೊರಟಿದ್ದ ಪಾಪ. ಟ್ರೈನಲ್ಲಿ ಕೂತಾನೆ. ದೇವರ ಪ್ರತಿಮೆ ಕೆಳಗಡೆ ಇಡಬಾರ್ದು ಅಂತ ಆ ಪ್ರತಿಮೆ ಮಾತ್ರ ಎತ್ತಿ ಮೇಲೆ ಇಟ್ಟ. ಮೇಲೇನು ಬರ್ತಿರ್ತಾರೆ ಟ್ರೈನಲ್ಲಿ, ಹೆಂಗೆ ಮೇಲೇನು ಬರ್ತಿರ್ತಾರೆ ಆ ಪ್ರಕಾರ ಮೇಲಿತ್ತು. ಮೇಲೆ ಅದರ ಪ್ರತಿಮೆ ಮಾತ್ರ ಮೇಲಿಟ್ಟ, ತನ್ನ ಸಾಮಗ್ರಿ ಎಲ್ಲ ಕೆಳಗಿಟ್ಕೊಂಡ. ಅಲ್ಲೇ ಇಟ್ಕೊಂಡ. ತನ್ನ ಊರು ಬರುವವರೆಗೂ ಕೂತ, ರಾತ್ರಿ ಮಲ್ಕೊಂಡ. ತಂದೇನು ಕಾರ್ಯ ಮಾಡಬೇಕು ಎಲ್ಲ ಮಲ್ಕೊಂಡ. ರಾತ್ರಿ ಉಪಹಾರ ಮಾಡುವಾಗಲೂ ಕೂಡ ತಾನು ತಿನ್ನೋ ಹಣ್ಣು ಹಂಪಲುಗಳನ್ನು ಕೂಡ ಆ ಪರಮಾತ್ಮ ಅರ್ಪಣೆ ಮಾಡೇ ತಿಂತಿದ್ದ. ಬೆಳಗಾಯಿತು, ತನ್ನ ಊರು ಬಂತು. ಊರು ಬಂದಾಗ ಸ್ವಲ್ಪ ಎಚ್ಚರವಾಗ್ಲಿಕ್ಕೆ ತಡವಾಯಿತು. ಎಲ್ಲರೂ ಜನ ಇಳಿತಾ ಇದ್ರು. ಆಮೇಲೆ ಟ್ರೈನ್ ಬಿಡತಕ್ಕಂಥ ಪ್ರಸಂಗ ಬಂತು. ಅಷ್ಟರಲ್ಲಿ ಅವನು ಇಳಿಲೇ ಇಲ್ಲ. ಆಮೇಲೆ ನೋಡ್ತಾನೆ, ತಾನು ಇಳಿಬೇಕಾದ ಸ್ಟೇಷನ್ ಬಂದು ಬಿಟ್ಟಿತ್ತು. ಗಡಿಬಿಡಿಯಲ್ಲಿ ತಂದೇನು ಬ್ಯಾಗ್ ಇತ್ತು ಬರ ಬರ ತಗೊಂಡು ಕೆಳಗೆ ಇಳಿದು ಬಿಟ್ಟ. ಕೆಳಗೆ ಇಳ್ದ, ಹೊರಗಡೆ ಬಂದ. ಆಟೋನೋ ಸೈಕಲ್ ರಿಕ್ಷಾನೋ ಏನೋ ಒಂದು ವಾಹನಗಳು ಹಿಡ್ಕೊಂಡು ತಾನು ಯಾವ ಮಠಕ್ಕೆ ಹೋಗಬೇಕಾಗಿತ್ತು ಆ ದೇವಸ್ಥಾನಕ್ಕೋ ಮಠಕ್ಕೋ ಅಲ್ಲಿವರೆಗೂ ಹೋದ. ಅಲ್ಲಿ ಹೋಗಿ ಸ್ನಾನ ಗೀನ ಮಾಡಿಕೊಂಡು ದೇವ್ರ ಪೂಜೆ ಮಾಡಬೇಕು ಅಂತ ಕೂಡ್ತಾನೆ. ಆವಾಗ ನೆನಪಾಯಿತು, ನಾನು ದೇವರನ್ನ ಮೇಲ್ ಕೂಡಿಸಿದ್ದೆ. ಕೆಳಗಡೆ ಎಲ್ಲರೂ ಓಡಾಡ್ತಾರೆ, ಪಾದರಕ್ಷೆಗಳನ್ನ ಇಡ್ತಾರೆ, ನನ್ನ ಬ್ಯಾಗ್ ಇಡ್ತೇವೆ ಇತ್ಯಾದಿಯಾಗಿದ್ದಕ್ಕಾಗಿ ದೇವರ ಅಪವಿತ್ರವಾದ ಸ್ಥಳದಲ್ಲಿ ಕೊಡಬಾರ್ದು, ಪವಿತ್ರವಾದ ಸ್ಥಳದಲ್ಲಿ ಇರಲಿ ಅಂತ ಮೇಲಿಟ್ಟಿದ್ದೆ. ಅಯ್ಯೋ, ಟ್ರೈನ್ನಲ್ಲೇ ದೇವರನ್ನ ಮರೆತು ಬಂದೆ, ಕೃಷ್ಣನ ಪ್ರತಿಮೆಯನ್ನು ಮರೆತು ಬಂದೆ. ಅದು ಆ ಕೃಷ್ಣನ ಪ್ರತಿಮೆ ದರ್ಶನ ಆಗದ ಹೊರತಾಗ ನಾನು ಬಾಯಲ್ಲಿ ನೀರು ಹಾಕುವಾಗಿಲ್ಲ, ಊಟ ಮಾಡುವಾಗಿಲ್ಲ, ಉಪವಾಸನ ಪ್ರಾಣ ಬಿಡ್ತೇನೆ ಅಂತ ಕೂತ್ಬಿಟ್ಟ. ಜೊತೆಗಿದ್ದವರೆಲ್ಲರೂ ಮಹಾನುಭಾವರ ಹೇಳ್ರಿ, ಕೃಷ್ಣದಾಸರ ಸ್ನಾನ ಮಾಡ್ರಿ, ಸ್ನಾನಕ್ಕಾಗಿ ಹೇಳ್ರಿ, ಪೂಜೆ ಗೀಜೆ ಮಾಡಬೇಕು, ಎಲ್ಲರೂ ಊಟ ಸಮಯ ಅದು ಹೇಳ್ರಿ ಅಂತ ಹೇಳಿದರು. ಅಳ್ಳಿಕ್ಕೆ ಶುರು ಮಾಡಿದ. ಯಾಕೆ ಅಳ್ತಾ ಇದ್ದಿ, ಏನಾಯಿತು ಅಂತ ಕೇಳಿದ್ರು. ಏನಿಲ್ಲ, ಗಡಿಬಿಡಿಯಲ್ಲಿ ಟ್ರೈನ್ ಅಂತ ಹೇಳಿದೆ, ಊರು ಬಂತು ಅಂತ ಹೇಳಿ ಆ ಪ್ರತಿಮೆ ಮಾತ್ರ ಮೇಲೆ ಇಟ್ಟು ಬಂದೆ, ಏನು ಮಾಡಲಿ? ಆ ಪ್ರತಿಮೆ ನೋಡದ ಹೊರದಾಗ, ದರ್ಶನವಾಗದ ಹೊರದಾಗ ನಾನು ಊಟ ಮಾಡುವ ಹಾಗಿಲ್ಲ, ಬಾಯಲ್ಲಿ ನೀರು ಕೂಡ ಹಾಕಲ್ಲ, ಪ್ರಾಣ ತ್ಯಾಗ ಮಾಡ್ತೇನೆ ಹೊರಹ ನಾನು ಬದುಕಿರಂಗಿಲ್ಲ. ಎಲ್ಲರೂ ಒಂದು ಯಾ ನೀ ಬಂದು ಎಷ್ಟೊತ್ತಾಯ್ತು? ಕಡಿಮೆ ಅಂದ್ರೆ ನಾಲ್ಕು ತಾಸಾಯ್ತು. ಅಲ್ಲಿಂದ ಹೊರಗಡೆ ಬಂದು ಹೊರಗಡೆ ಬಂದು ಮತ್ತು ವಾಹನ ಹಿಡ್ಕೊಂಡು ಇಲ್ಲಿ ಬಂದು ನನ್ನ ಸ್ನಾನ ಮಾಡಿಕೊಂಡು ನಿಮ್ಮೆಲ್ಲ ಯೋಗಕ್ಷೇಮ ಮಾತಾಡಿ ಈಗ ತಯಾರಾಗಿದೆ. ಏನಿಲ್ಲ ಅಂದ್ರೆ ಮೂರುವರೆ ನಾಲ್ಕು ತಾಸು ಆಯ್ತು. ಅಷ್ಟರ ಮತ್ತು ಟ್ರೈನ್ ಹೋಗ್ಬಿಟ್ಟಿರ್ತಪ್ಪ. ಯಾವ ಊರಿಗೆ ಹೋಗಿರ್ತಾರೋ ಎಲ್ಲಿ ಹೋಗಿರ್ತಾರೋ ಗೊತ್ತಿಲ್ಲ, ಮುಂದೆ ಯಾರು ತೊಗೊಂಡಿರ್ತಾರೋ ಗೊತ್ತಿಲ್ಲ, ಅಲ್ಲೇ ಇರ್ತೋ ಗೊತ್ತಿಲ್ಲ, ಏನಾಗಿರ್ತೋ ಗೊತ್ತಿಲ್ಲ. ಬಿಟ್ಬಿಡು, ಭಗವಂತನ ಇಚ್ಛೆ, ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಒಂದು ಪ್ರತಿಮೆ ತೊಗೊಂಡು ಪೂಜೆ ಮಾಡು, ಸಾಧ್ಯ ಇಲ್ಲ ಅಂದ. ನನಗೆ ಅದೇ ಪ್ರತಿಮೆ ಬೇಕು, ಅದನ್ನೇ ಇಟ್ಕೊಂಡು ಪೂಜೆ ಮಾಡಬೇಕು, ಅದನ್ನೇ ಉಪಾಸನೆ ಮಾಡ್ತಾ ಇದ್ದೀನಿ, ಅವನಿಗೆ ಅರ್ಪಣೆ ಮಾಡೇ ತಿಂತಾ ಇದ್ದೀನಿ. ಆ ಭಗವಂತನ ಅರ್ಪಣೆ ಮಾಡೋ ಹೊರತಾಗ ನಾನು ತಿನ್ನುವ ಹಾಗಿಲ್ಲ, ನನಗೆ ಬೇಕೇ ಬೇಕು ಅಂತ ಹಠ ಹಿಡಿದ.
ಜೊತೆಗಿರ್ತಕ್ಕಂಥ ಎಲ್ಲ ಭಗವದ್ಭಕ್ತರಂದು ಇದು ಹ್ಯಾಂಗೆ ಸಾಧ್ಯ, ಈಗ ಏನೂ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂದ್ರು. ಇಲ್ಲ ಇಲ್ಲ ನಂಗೆ ಬೇಕು ಅಂತ, ನಾನು ಊಟ ಮಾಡಂಗಿಲ್ಲ ಅಂತ ಕೂತ. ನಾಲ್ಕು ತಾಸಾಯಿತು, ಐದು ತಾಸಾಯಿತು. ಕೊನೆಗೆ ಅವ್ರು ಇದ್ದವರು ನೋಡು ಒಂದು ಕೆಲಸ ಮಾಡೋಣ, ರೈಲ್ವೆ ಸ್ಟೇಷನ್ಗೆ ಹೋಗೋಣ, ಸ್ಟೇಷನ್ ಮಾಸ್ಟರ್ನ ಭೇಟಿ ಆಗೋಣ, ಅವನಿಗೆ ಕೇಳೋಣ, ಇಂಥ ಟ್ರೈನಲ್ಲಿ ನಾನು ಬಂದಿದ್ದೆ, ಈಗ ಬಂದು ನಾಲ್ಕೈದು ತಾಸಾಯಿತು, ಈ ಟ್ರೈನ್ ಅಂದಾಜು ಎಲ್ಲಿವರೆಗೆ ಹೋಗಿರಬಹುದು ಈಗ ಅದು, ಅಲ್ಲಿ ನಾನು ಸಾಮಗ್ರಿ ಬಿಟ್ಟಿದ್ದೀನಿ, ಅಲ್ಲಿ ಯಾರು ಅದು ಸ್ಟೇಷನ್ ಮಾಸ್ಟರ್ ಹೇಳಿ ಇಳಿಸು ಅಂತ ಹೇಳ್ರಿ, ಅಲ್ಲೋಗಿ ನಾನು ತೊಗೊಂಬರ್ತೀವಿ, ಪರಿಸ್ಥಿತಿ ಹೇಗದ, ನಮ್ಮದು ದೇವರ ಪ್ರತಿಮೆ ಇತ್ತು ಅಂತ ಹೇಳೋಣ, ಅವ್ರೇನೋ ಸಹಾಯ ಮಾಡ್ತಾರೆ. ಸರಿ ಅಂತ ಎಲ್ಲರೂ ಅವರು ಅವ್ನ ಗೆಳೆಯಂದ್ರು ಎಲ್ಲ ಎಂಟು ಜನ ಕೂತು ಬಂದರು. ತಾವು ಯಾವ ರೈಲ್ವೆ ನಿಲ್ದಾಣದಲ್ಲಿ ಇಳದೆ ಹತ್ತಿದ್ದ, ಪಾಪ ಇಳಿದಿದ್ದ, ಅಲ್ಲಿ ಬಂದ ಇಳ್ದ, ರೈಲ್ವೆ ಸ್ಟೇಷನ್ ಮಾಸ್ಟ್ರಿಗೆ ಹೋಗಿ ಭೇಟಿ ಆದ. ಭೇಟಿ ಯಾಕೆ ಹೋಗಿ ಇಳ್ದು, ಇಂಥ ಅವಸ್ಥೆ ಆಗಿದೆ, ಗಡಿಬಿಡಿಯಲ್ಲಿ ನಾವು ಟ್ರೈನ್ ಇಳಿದ್ಬಿಟ್ಟೆ, ಆದ್ರೆ ಏನು ಮಾಡೋದು, ಟ್ರೈನ್ ಅಂತೂ ಹೊರಟೋಯ್ತು, ದೇವರ ಪ್ರತಿಮೆ ಮಾತ್ರ ಅಲ್ಲ ಅಲ್ಲೇ ಉಳಿದಿದೆ, ಆ ದೇವ್ರ ದರ್ಶನ ಆಗದು ಹೊರತಾಗ ನಾನು ಊಟ ಮಾಡುವಾಗಿಲ್ಲ, ನಾನು ಪ್ರಾಣ ತ್ಯಾಗ ಮಾಡ್ತಾ ಇಲ್ಲ ಅಂತ ನಮ್ಮ ಗೆಳೆಯ ಕೂತಾನ. ಅದಕ್ಕೆ ದಯವಿಟ್ಟು ಅದು ಎಲ್ಲಿವರೆಗೆ ಹೋಗಿರ್ತದೆ, ಯಾವ ಊರಿಗೆ ಹೋಗಿರ್ತದೆ ನಿಮ್ ನಿಮ್ಗೆ ಗೊತ್ತಾಗಿರ್ತದೆ, ಫೋನ್ ಮೂಲಕವಾಗಿ ತಿಳ್ಕೊಳ್ತೀರಿ, ಈ ಟ್ರೈನಲ್ಲಿ ಈ ಟ್ರೈನ್ ಎಲ್ಲಿರ್ಬೋದು ಅಂತ ಗೊತ್ತಿರ್ತದೆ. ಅದ್ರಲ್ಲಿ ನಮ್ದು ಭೋಗಿ ಹೇಳ್ತೇನೆ ನಾನು, ಯಾವುದೋ ಒಂದು ಎಸ್ ಫೈನೋ ಎಸ್ ಸಿಕ್ಸೋ ಯಾವ್ದೋ ಹೇಳೋ ಇಂಥ ಒಂದು ಭೋಗಿ ಅಲ್ಲಿ ಮೇಲೆ ನನ್ನ ದೇವ್ರ ಪ್ರತಿಮೆ ಇದೆ, ತೊಗೊಂಡು ಇಟ್ಕೊ ಅಂತ ಹೇಳ್ರಿ. ಅವ್ರು ಸ್ಟೇಷನ್ ಮಾಸ್ಟರ್ ಅಲ್ಲಿ ಇವ್ರು ಇಟ್ಕೊಂಡ್ರು ಅಂದ್ರೆ ನಾವು ಹೋಗಿ ತೊಗೊಂಬರ್ತೀವಿ. ಇವರೊಂದು ಯಾವ ಗಾಡಿಗೆ ಬಂದಿದ್ದೀರಿ, ಟ್ರೈನ್ ಹೆಸರು ಹೇಳ್ದ, ಇಂಟ್ರಾ ಟ್ರೈನಲ್ಲಿ ಬಂದೀನಿ, ಬಂದು ಒಟ್ಟು ಎಷ್ಟೊತ್ತಿಗೆ ಬಂತದೆ, ಬೆಳಗ್ಗೆ ಆರು ಗಂಟೆಗೆ ಬಂತು. ಆರು ಟ್ರೈನ್ ಬಂದಂತಲೋ ಮತ್ತೆ ಈ ತಿರುಗಿ ಹನ್ನೊಂದು ಹನ್ನೆರಡು ಆಯ್ತು, ನಾಲ್ಕೈದು ತಾಸು ಆದ್ಮೇಲೆ ಬರ್ತಿದ್ದೆ, ಮೊದಲೇ ಬರಬಾರ್ದೇನು, ನನಗೆ ಗೊತ್ತಾಗ್ಲಿಲ್ಲ ಸ್ವಾಮಿ, ಇಲ್ಲೇ ಇರ್ಬೋದು ಅಂತ ತಿಳ್ಕೊಂಡಿದ್ದೆ ನಾನು, ಹೊರದಾಗ ಮೇಲಿಟ್ಟಿದ್ದೆ ಅಂತ ನೆನಪಿಲ್ಲ, ಗಡಿಬಿಡಿಯಲ್ಲಿ ಹಿಂಗೆಲ್ಲ ಆಯ್ತು. ಟ್ರೈನ್ ಹೆಸರೇನು ಅಂತ ಕೇಳಿದ್ರು, ಟ್ರೈನ್ ಹೆಸರು ಹೇಳ್ದ. ಆ ಟ್ರೈನ ಯಾಕ್ರಿ ಅಂದು, ಅಲ್ಲೊಂದು ಟ್ರೈನ್ ನಿಂತದ, ಬಹುಶಃ ಇನ್ನೂ ಅದೇ ಇರ್ಬೇಕು ನೋಡು. ಅಲ್ರಿ, ನಾಲ್ಕೈದು ತಾಸು ಅದೇ ಅದು ಇಂಜನ್ ಚಾಲೂನೇ ಆಗ್ತಾ ಇಲ್ಲ, ಎಷ್ಟು ಒದ್ದಾಡ್ಲಿಕ್ಕತ್ತಾರ, ರೈಲ್ವೆನೇ ಚಾಲು ಆಗ್ತಾ ಇಲ್ಲ, ಏನಾಗಿದೆ ಗೊತ್ತಿಲ್ಲ. ಎಲ್ಲರೂ ಪ್ರಯತ್ನ ಮಾಡೋದು, ಇದ್ದ ಡ್ರೈವರ್ ಪ್ರಯತ್ನ ಮಾಡೋದು, ಈ ಗಾಡಿಯವರು ಆ ಗಾಡಿಯವರು ಎಲ್ಲ ಟ್ರೈನವರು ಬಂದು ಪ್ರಯತ್ನ ಮಾಡಿದರು, ಅದೇನಾದ್ರು ಇಂಜಿನ್ ಏನು ಕೆಟ್ಟದೋ ಗೊತ್ತಿಲ್ಲ, ಒಟ್ಟು ರೈಲ್ವೆ ಚಾಲನೆ ಆಗ್ತಾ ಇಲ್ಲ. ಸ್ಪೆಷಲ್ ವ್ಯಕ್ತಿಯನ್ನಂತೇಳಿ ಕರೆಸೀವಿ, ಬೇರೆ ಜಿಲ್ಲೆಯಿಂದ ಮತ್ತೊಬ್ಬರು ಬಂದಾರ, ಅವರು ಪ್ರಯತ್ನ ಮಾಡ್ಯಾರ, ಆದರೂ ಆಗ್ತಾ ಇಲ್ಲ. ಏನಾಗಿದೆ ಅನ್ನೋ ಗೊತ್ತಿಲ್ಲ. ಟ್ರೈನ್ ಅಂತೂ ಏನೋ ನಿಂತಂಗದ, ಅಲ್ಲಿ ಹೋಗಿ ನೋಡ್ರಿ, ನಿಮ್ದು ಯಾವ್ದು ಹೋಗಿ ಅಂತ ಹೋಗಿ ನೋಡ್ರಿ, ಸಿಕ್ಕರೆ ಸಿಗ್ಬೋದು. ಜೊತೆಗಿರ್ತಕ್ಕಂಥ ಎಲ್ಲರೂ ಕರ್ಕೊಂಡು ಹೋಗಿ ನೋಡ್ತಾರೆ, ಅದೇ ಟ್ರೈನ್, ಹಾಂ ಇದೇ ಟ್ರೈನು, ಹಾಂ ಡಬ್ಬಿ ಎಲ್ಲಿದೆ ಅಂತ ಹೋಗಿ ಹೋಗಿ ನೋಡ್ದ, ಅದೇ ಭೋಗಿ. ಆ ಟ್ರೈನ್ ಒಳಗೆ ಹೋಗಿ ನೋಡಿದೆ, ಅಲ್ಲೇ ಕೃಷ್ಣ ಪ್ರತಿಮಾ ಮೇಲೆ ಎಲ್ಲಿರ್ಬೇಕು ಅಲ್ಲೇ ಇತ್ತು. ಕೈ ಜೋಡಿಸಿದ, ಸ್ವಾಮಿ ಅಂತ ಕರುಣಾ ಸ್ವಾಮಿ ಸಿಕ್ಕಿ ನೀನು, ಇಲ್ಲ ನನ್ನ ಗತಿ ಇತ್ತು ಅಂತ ಅಳ್ಳಿಗತ್ತ ಬಹಳ ದುಃಖ ಆಯಿತು, ಸಂತೋಷದ ದುಃಖ ಆಯಿತು. ಪ್ರತಿಮಾ ತಗೊಂಡ ಕೆಳಗಿಳದ, ಪ್ರತಿಮಾ ತಗೊಂಡ ಕೆಳಗಿಳದ ಗೆಳೆಯ ಜೋಡಿ ಮಾತಾಡ್ದ, ಎಲ್ಲರೂ ಸಿಕ್ತಿಲ್ಲ, ನಡಿ ಊಟ ಮಾಡಿ ಸಂತೋಷ ಆಯ್ತು, ಏ ದೇವ್ರ ಸಿಕ್ಕಾನೆ ದೇವ್ರ ಸಿಕ್ತಾನೆ ಸಂತೋಷ ಆಗ್ಲಿಕತ್ತಾನ. ಆ ಟ್ರೈನ್ ಚಾಲು ಆಗಿಬಿಡ್ತು. ಐದೈದು ಆರಾರು ತಾಸು ಚಾಲು ಆಗದೆ ಇರತಕ್ಕಂಥದ್ದು ಎಲ್ಲಿಯವರೆಗೆ ಕೃಷ್ಣ ಪರಮಾತ್ಮ ರೈಲ್ವೆ ಕೆಳಗೆ ಇಳಿಯಂಗಿಲ್ಲ ಅಲ್ಲಿವರೆಗೂ ಚಾಲು ಆಗ್ಲಿಕ್ಕೆ ತಯಾರಿತಿಲ್ಲ.
ಅಂದ್ರೆ ಪರಮಾತ್ಮನಿಗೆ ಗೊತ್ತು, ಈ ಭಕ್ತ ನನ್ನ ಪ್ರತಿಮೆ ದರ್ಶನ ಮಾಡ್ಕೊಳ್ಳೋದು ಹೊರತಾಗಿ ಇವ ಊಟ ಮಾಡಂಗಿಲ್ಲ, ನನಗೆ ನೈವೇದ್ಯ ಮಾಡೋದು ಹೊರತಾಗಿ ಇವ ಉಣಂಗಿಲ್ಲ. ನಾನೇನಾದರೂ ಈ ಪ್ರತಿಮೆ ಸಹಿತ ಸಮೇತನಾಗಿರ್ತಕ್ಕಂಥ ನಾನು ಮುಂದೆ ಹೋದಂದ್ರೆ ಇವ ಇವತ್ತು ಇಡೀ ದಿವಸ ಉಪವಾಸ ಕೊಡ್ತಾನೆ, ಅವನಿಗೆ ಅನ್ನ ನೀರು ಆಹಾರ ಏನೇ ಇಲ್ಲದೆ ಅಂತ ಹಾಕಿದ್ರೆ ನನ್ನನ್ನು ಅನನ್ಯವಾಗಿ ನಂಬಿದವನು ಅವನು, ಅವನು ಅನುಗ್ರಹ ಮಾಡಬೇಕು ಅಲ್ಲಿಗಾಗಿ ಸ್ವಾಮಿ ಪ್ರತಿಮೆಯಲ್ಲಿ ಸನ್ನಿಹಿತನಾಗಿರ್ತಕ್ಕಂಥ ಕೃಷ್ಣ ರೈಲ್ವೆ ಇಂಜನ್ ಕೆಡಿಸಿಬಿಟ್ಟಿದ್ದ. ತನ್ನ ಮಾಯಾಶಕ್ತಿಯಿಂದ ಏನು ಮಾಡದ ಸ್ವಾಮಿ ಯಾರಿಗೆ ಗೊತ್ತು, ನಿಂತು ಬಿಡ್ದು ಹೊರದಾಗ ಮುಂದೆ ಹೋಗ್ತಾನೆ ಇಲ್ಲ. ಪ್ರತಿಮೆ ತಗೊಂಡಿವ್ರು ಯಾವಾಗ ಕೆಳಗೆ ಇಳಿದ್ರು ಚಾಲು ಆಯಿತು. ಎಲ್ಲರಿಗೂ ಆಶ್ಚರ್ಯ, ಇಷ್ಟೊತ್ತಾಗ್ರಿ ಇದ್ದದ್ದು ಚಾಲು ಆಯ್ತು, ಏನಾಯ್ತು ಏನಾಯ್ತು ಏನಾಯ್ತು. ಆವಾಗ ಅವನು ಹೇಳ್ದ, ಏನಿಲ್ಲ ಸ್ವಾಮಿ, ಈ ಮೂರ್ತಿ ನಂದು, ಇದು ನನ್ನ ಸೇರ್ಬೇಕಾಗಿರ್ತಕ್ಕಂಥ ನನ್ನ ಸ್ವಾಮಿ ನನ್ನ ಹತ್ರ ಇರಬೇಕಾಗಿತ್ತು. ಆ ಕರುಣಾಮಯ ಆಗಿರ್ತಕ್ಕಂಥ ಪರಮಾತ್ಮ ಕೆಳಗಡೆ ಬಂದು ನನ್ನ ಮೇಲೆ ಅನುಗ್ರಹ ಮಾಡ್ಲಿಕ್ಕಾಗಿ ನಿಂತಿದ್ದ. ಇನ್ಮೇಲೆ ಚಾಲು ಆಯಿತು, ಅವಶ್ಯ ಬೇಕಾದವ್ರಿಗೆ ಹೋಗ್ಬೋದು. ಸಂತೋಷ. ಆ ಪ್ರತಿಮೆ ತಂದ, ನದಿಯಲ್ಲಿ ಸ್ನಾನ ಮಾಡ್ದ, ನದಿಯಲ್ಲಿ ಅಭಿಷೇಕ ಮಾಡ್ದ, ದೇವರಿಗೆ ಕ್ಷಮಾಪಣೆ ಕೇಳ್ದ, ಸ್ವಾಮಿ ಎಂದೂ ನಾನು ಇನ್ಮೇಲೆ ನೆನಪಿಟ್ಟಿರಂಗಿಲ್ಲ, ಒಂದು ಕ್ಷಣ ಕೂಡ ಬಿಡಂಗಿಲ್ಲ, ಇನ್ನುವರೆಗೂ ಬಿಟ್ಟಿದ್ದಿಲ್ಲ. ಆ ಟ್ರೈನಲ್ಲಿ ಗಡಿಬಿಡಿಲಿ ಇಳಿಯುವಾಗ ನಾನು ಇಳಿದೆ, ಇಂಥ ಅವಸ್ಥೆ ಆಯಿತು, ದಯವಿಟ್ಟು ನಾನು ಕ್ಷಮ ಮಾಡು ಅಂತ ಪರಮಾತ್ಮನಿಗೆ ತಾನು ಮಾಡಿದ ಅಪರಾಧಕ್ಕೆ ಕ್ಷಮಾಪಣೆ ಕೇಳಿಕೊಂಡು ಭಕ್ತಿಯಿಂದ ಪರಮಾತ್ಮ ಪೂಜೆ ಮಾಡಿದ. ಪೂಜೆ ಮಾಡಿ ತಾನೇನು ತಿಂತಾನೆ, ತಾನೇನು ಊಟ ಮಾಡ್ತಾನೆ, ಊಟ ಮಾಡುವಾಗ ಬಡಿಸಿದ ಎಲೆಯನ್ನು ಮುಂದೆ ಇಟ್ಟು ಕೃಷ್ಣಾರ್ಪಣೋಸ್ತು ಅಂತ ಅರ್ಪಣೆ ಮಾಡಿದ. ದೇವರಿಗೆ ಕೃಷ್ಣಾರ್ಪಣ ಅಂತ ಅರ್ಪಣೆ ಮಾಡಿ ಆಮೇಲೆ ತಾನು ಭೋಜನ ಮಾಡಿದ. ಪರಮಾತ್ಮನ ಪೂರ್ಣ ಅನುಗ್ರಹಕ್ಕೆ ಪಾತ್ರ ಆದ. ಅದಕ್ಕೆ ಭಗವಂತ ಹೇಳ್ದ, ನನ್ನನ್ನು ಯಾರು ಅನನ್ಯವಾಗಿ ನಂಬ್ತೀರಿ, ಯೋಗಕ್ಷೇಮಂ ವಹಾಮ್ಯಹಂ ಅನ್ನುವಂತೆ ಪರಿಪೂರ್ಣವಾದ ಅವರ ಯೋಗಕ್ಷೇಮ ನಾನು ತಗೋತೇನೆ, ನೀವು ನಿಶ್ಚಿಂತವಾಗಿರಿ, ನನ್ನ ಪಾದವನ್ನು ಗಟ್ಟಿಯಾಗಿ ಹಿಡೀರಿ ಅಂತ ಪರಮಾತ್ಮ ಜಗತ್ತಿನಲ್ಲಿ ಕೃಷ್ಣ ಗೀತೆಯ ಮೂಲಕವಾಗಿ ನಮ್ಮೆಲ್ಲ ಹೇಳಿಕೊಟ್ಟಿದ್ದ. ಬರೇ ಬಾಯಿ ಮಾತಿಂದಾಗಿ ಹೇಳಿಲ್ಲ ಪರಮಾತ್ಮ, ಪ್ರತ್ಯಕ್ಷವಾಗಿ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಿದ ಅಲ್ಲಿಕ್ಕಾಗಿ ಇದೊಂದು ಜ್ವಲಂತವಾದ ಒಂದು ಉದಾಹರಣೆ. ಅಂತಹ ಕರುಣಾಮಯಿಯಾಗಿರ್ತಕ್ಕಂಥ ಪರಮಾತ್ಮ, ನಾವು ಅವನನ್ನು ಅತ್ಯಂತ ಅನನ್ಯವಾಗಿ ನಂಬಿ ಅವನ ಪಾದವನ್ನು ಗಟ್ಟಿ ಹಿಡಿದು ನೀನೇ ಗತಿ ಅಂತ ಅಂದೀವಿ ಅಂದರೆ ಯಾವ ಪ್ರಸಂಗದಲ್ಲೂ ಕೂಡ ಪರಮಾತ್ಮ ನಮ್ಮನ್ನು ಬಿಡಂಗಿಲ್ಲ, ನಮ್ಮನ್ನು ದೂರ ತಳ್ಳಂಗಿಲ್ಲ, ನಾವು ಅವನ ಅವಕೃಪೆಗೆ ಪಾತ್ರ ಆಗಂಗಿಲ್ಲ. ಅಂತಹ ದುರ್ಬುದ್ಧಿಯೂ ಕೂಡ ಪರಮಾತ್ಮ ನಮಗೆ ಕೊಡುವುದು ಬೇಡ. ಇದೇ ವಿಧವಾಗಿರ್ತಕ್ಕಂಥ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಸದ್ಬುದ್ಧಿ, ಅವನ ಪಾದಕಮಲದಲ್ಲಿ ಭಕ್ತಿಯನ್ನು ಕೊಟ್ಟು ಪರಮಾತ್ಮ ನಮಗೆ ಅನುಗ್ರಹ ಮಾಡಿ ಪೂರ್ಣಾಗಿ ಸದಾ ನಮ್ಮನ್ನು ರಕ್ಷಣೆ ಮಾಡಲಿ ಪರಮಾತ್ಮ ಅಂತ ಭಗವಂತರಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಮುಕ್ತಾಯ ಮಾಡೋಣ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.